ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ನಿಮ್ಗೇನಾದ್ರೂ ಕಾಲಲ್ಲಿ ಏನಾದ್ರೂ ಜೋಮ್ ಹಿಡಿಯುವಂತ ಸಮಸ್ಯೆ, ಕಾಲುಗಳಲ್ಲಿ ಸೆಳೆತ ಉಂಟಾಗುವಂಥದ್ದು, ಅಥವಾ ನಿಮ್ಮ ಪಾದಗಳಲ್ಲಿ ಉರಿ ಬರುವಂಥದ್ದು, ನೋವು ಬರುವಂಥದ್ದು, ಈ ರೀತಿಯ ಸಮಸ್ಯೆ ಇದ್ರೆ, ವೆರಿಕೋಸ್ ವೇನ್ ಸಮಸ್ಯೆ ಇದ್ರೆ, diabetic ನ್ಯೂರೋಪತಿಕ್ ಪ್ರಾಬ್ಲಮ್ ಇದ್ರೆ ನೀವು ಈ ಸಿಂಪಲ್ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ. ಇದರಿಂದ ನಿಮ್ಮ ಈ ಎಲ್ಲಾ ಸಮಸ್ಯೆಯ ನಿವಾರಣೆ ಆಗೋದ್ರ ಜೊತೆಗೆ ನಿಮ್ಮ ಶುಗರ್ ಲೆವೆಲ್ ಅನ್ನ ಕೂಡ ಇದು ಕಡಿಮೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹೌದು, ಯಾರಿಗೆ diabetes ಇರುತ್ತೋ ಅಥವಾ ಯಾರಿಗೆ ಕಾಲಿನಲ್ಲಿ ಸಮಸ್ಯೆಗಳು, ಕಾಲಿನ ನರಗಳಲ್ಲಿ ಸಮಸ್ಯೆ ಇರುತ್ತೋ ಅಂಥವರಿಗೆ ಈ ಸಿಂಪಲ್ ಎಕ್ಸಸೈಸ್ ತುಂಬಾನೇ ಸಹಾಯ ಮಾಡುತ್ತೆ. ದಿನಕ್ಕೆ ಒಂದ್ಸಲ ಒಂದ್ ಐದು ನಿಮಿಷ ಫ್ರೀ ಮಾಡ್ಕೊಂಡು ಈ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ಸಾಮಾನ್ಯವಾಗಿ ತುಂಬಾ ಜನ ಹೇಳ್ತಿರ್ತಾರೆ, ತುಂಬಾ ಕಾಲು ಎಳ್ತಾ ಬರುತ್ತೆ, ರಾತ್ರಿ ಮಲಗ್ದಾಗ ನೋವು ಬರುತ್ತೆ, ಕಾಲಲ್ಲಿ ಜುಮ್ ಅನ್ನತ್ತೆ, ಚುಚ್ಚದಂಗ್ ಆಗುತ್ತೆ, ಈ ರೀತಿಯ ಅನೇಕ ಸಮಸ್ಯೆಗಳಿರುತ್ತೆ. ಎಲ್ಲಾ ಸಮಸ್ಯೆಗೂ ಈ ಸಿಂಪಲ್ ಎಕ್ಸಸೈಸ್ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರವನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅದ್ ಹೇಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಆರಾಮಾಗಿ ಕೂತ್ಕೊಂಡು ಈ ಎಕ್ಸಸೈಸ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಯಾವುದೇ ಟೈಮಲ್ಲಿ ಬೇಕಿದ್ರು ಪ್ರಾಕ್ಟೀಸ್ ಮಾಡ್ಬೋದು. ದಿನಕ್ಕೆ ಒಂದ್ಸಲ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿ. ಮೊದಲನೇದಾಗಿ ಆರಾಮಾಗಿ ಒಂದು ಚೇರ್ ಅಥವಾ ಸೋಫಾ ಮೇಲೆ ಕೂತ್ಕೊಂಡು ವಾರ್ಮ್ ಅಪ್ ಎಕ್ಸಸೈಸ್ ಇದು. ಈ ರೀತಿ ನಿಮ್ಮ ಕಾಲುಗಳನ್ನ ಜಸ್ಟ್ ಮೇಲೆ ಕೆಳಗಡೆ ಈ ರೀತಿ ಜಸ್ಟ್ ಸ್ಟ್ರೆಚ್ ಮಾಡಿ ಅಷ್ಟೇ. ಇದರಿಂದ ನಿಮ್ಮ ಕಾಲುಗಳಿಗೆ ತುಂಬಾ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನೆಕ್ಸ್ಟ್ ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ನಿಮ್ಗೆ ತುಂಬಾ ಈಸಿ ಆಗುತ್ತೆ ಅಂತಾನೆ ಹೇಳ್ಬೋದು. ವಿಡಿಯೋದಲ್ಲಿ ನಾನು ಹೇಗೆ ತೋರಿಸ್ತಿದ್ದೀನೋ ಆ ರೀತಿ ನೀವು ಫಿಫ್ಟೀನ್ ಟು ಟ್ವೆಂಟಿ ಟೈಮ್ಸ್ ಮಾಡಬೇಕು. ನಂತರ ನೆಕ್ಸ್ಟ್ ಎಕ್ಸಸೈಸ್ ಮಾಡೋದಕ್ಕೆ ನಿಮ್ಗೆ ಬಾಲ್ ಬೇಕಾಗತ್ತೆ. ಒಂದು ಬಾಲನ್ನ ತಗೊಂಡು ನಿಮ್ಮ ಪಾದದ ಕೆಳಗಡೆ ಇಟ್ಕೊಂಡು ನೀವು ಹಿಂದೆ ಮುಂದೆ ಮತ್ತೆ ಕ್ಲಾಕ್ ವೈಸ್ ಅಲ್ಲಿ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ನೀವು ಮಸಾಜ್ ನ ಮಾಡ್ಬೇಕು. ಸ್ವಲ್ಪ ಪ್ರೆಷರ್ ಅನ್ನ ಕೊಟ್ಟು ಮಸಾಜ್ ನ ಮಾಡ್ಬೇಕಾಗತ್ತೆ. ಈ ರೀತಿ ಮಸಾಜ್ ಮಾಡ್ಬೇಕಾದ್ರೆ ಎಲ್ಲಿ ನಿಮ್ಗೆ ಜಾಸ್ತಿ ಪೇಯ್ನ್ ಆಗ್ತಿರುತ್ತೋ, ಪೇಯ್ನ್ ಆಗುವಂತ ಜಾಗ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ನೀವು ಮಸಾಜ್ ನ ಮಾಡಿ, ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರೆಷರ್ ಅನ್ನ ಕೊಡಿ. ಈ ರೀತಿ ಪ್ರತಿನಿತ್ಯ ನೀವು ಮಾಡ್ತಾ ಇದ್ರೆ ಯಾವ ಜಾಗದಲ್ಲೆಲ್ಲ ನಿಮ್ಗೆ ಹೆಚ್ಚು ಪೇಯ್ನ್ ಆಗ್ತಿತ್ತೋ ಅದು ದಿನೇ ದಿನೇ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಎರಡೂ ಕಾಲಲ್ಲೂ ಈ ಮಸಾಜ್ ಅನ್ನ ಮಾಡ್ಬೇಕು. ಈ ಮಸಾಜ್ ಮಾಡ್ಬೇಕಾದ್ರೆ ಸ್ವಲ್ಪ ನಿಮ್ಮ ಮಂಡಿಯ ಮೇಲೆ ನಿಮ್ಮ ಎರಡೂ ಕೈಗಳಿಂದ ಪ್ರೆಷರ್ ಅನ್ನ ಕೊಡಿ. ತುಂಬಾ ಬೇಡ, ಸ್ವಲ್ಪ ಪ್ರಮಾಣದಲ್ಲಿ ಪ್ರೆಷರ್ ಅನ್ನ ಕೊಡ್ಬೇಕಾಗತ್ತೆ. ಈಗ ನೆಕ್ಸ್ಟ್ ಒನ್, ನಿಮ್ಮ ಕಾಲಿನ ಬೆರಳುಗಳಿಂದ ಈಗ ಬಾಲ್ ಅನ್ನ ಇಡ್ಕೊಳ್ಬೇಕು. ಬಾಲಿಂದ ಪ್ರೆಷರ್ ಅನ್ನ ಕೊಡ್ಬೇಕು, ಮಸಾಜ್ ಅನ್ನ ಮಾಡ್ಬೇಕು. ನೆಕ್ಸ್ಟ್ ಬಾಲ್ ಅನ್ನ ನೀವು ಬೆರಳುಗಳಿಂದನೇ ಮೇಲಕ್ಕೆ ಎತ್ತುತ್ತಿದ್ದೀರಾ, ಲಿಫ್ಟ್ ಮಾಡ್ತಿದ್ದೀರಾ ಅನ್ನೋ ರೀತಿ ನೀವು ಆ ಫೋರ್ಸಲ್ಲಿ, ಆ ಫೋರ್ಸಲ್ಲಿ, ಆ ಒಂದು ಪ್ರೆಷರಲ್ಲಿ ಟ್ರೈ ಮಾಡಬೇಕು. ಮೇಲೆ ಎತ್ತೋದಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ಮೇಲೆ ಎತ್ತೋದಕ್ಕೆ ಪ್ರಯತ್ನವನ್ನ ನೀವು ಪಡಬೇಕು. ಅಷ್ಟು ಪ್ರೆಷರನ್ನ ನೀವು ಅಲ್ಲಿ ಕೊಡಬೇಕಾಗತ್ತೆ. ಅಲ್ಲೇ ಕಾನ್ಸಂಟ್ರೇಷನ್ ಇರಬೇಕು ನಿಮ್ಮದು. ಈ ರೀತಿ ನೀವು ಒಂದು ಫೈವ್ ಟೈಮ್ಸ್ ಮಾಡ್ಕೊಳ್ಳಿ. ಜಸ್ಟ್ ಪ್ರೆಷರನ್ನು ಕೊಟ್ಟು ಮೇಲೆ ಲಿಫ್ಟ್ ಮಾಡೋದಕ್ಕೆ ಟ್ರೈ ಮಾಡಿ, ಮತ್ತೆ ರಿಲ್ಯಾಕ್ಸ್ ಮಾಡಿ. ಈ ರೀತಿ ಫೈವ್ ಟೈಮ್ಸ್ ಈ ಎಕ್ಸಸೈಸನ್ನು ನೀವು ಮಾಡಿ. ಈಗ ನೆಕ್ಸ್ಟ್ ಎಕ್ಸಸೈಸು, ನಿಮ್ಮ ಹಿಮ್ಮಡಿಯ ಮಧ್ಯಭಾಗದಲ್ಲಿ, ಎರಡು ಕಾಲಿನ ಮಧ್ಯಭಾಗದಲ್ಲಿ ಬಾಲನ್ನು ಇಟ್ಟು ಪ್ರೆಸ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಪ್ರೆಷರನ್ನು ನೀವು ಕೊಟ್ಟು ಪ್ರೆಸ್ ಮಾಡಬೇಕು. ನಂತರ ನಿಮ್ಮ ಹಿಮ್ಮಡಿಯನ್ನ ಮೇಲೆ ಎತ್ತಿ ಹೋಲ್ಡ್ ಮಾಡಿ, ನಂತರ ಮತ್ತೆ ಕೆಳಗಡೆ ಇಳಿಸ್ಬೇಕು. ಜಸ್ಟ್ ಮೇಲೆ ಎತ್ತಿ ಹೋಲ್ಡ್ ಮಾಡಿ ಮತ್ತೆ ರಿಲ್ಯಾಕ್ಸ್ ಮಾಡಿ. ಈ ರೀತಿ ಒಂದು ಫೈವ್ ಟು ಟೆನ್ ಟೈಮ್ಸ್ ಇದನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ನಂತರ ನೆಕ್ಸ್ಟು ಈಗ ನೀವು ಮಲ್ಕೊಂಡು ಈ ಎಕ್ಸಸೈಸ್ಗಳನ್ನ ಮಾಡಬೇಕಾಗತ್ತೆ. ಆರಾಮಾಗಿ ಒಂದು ಮ್ಯಾಟ್ ಅಥವಾ ಬೆಡ್ ಮೇಲೆ, ಚಾಪೆ ಮೇಲೆ ಮಲ್ಕೊಳ್ಳಿ. ಮೊದಲು ನಿಮ್ಮ ಎರಡು ಕಾಲುಗಳನ್ನ ಮಡಿಸಿ ಜಸ್ಟ್ ವಾರ್ಮ್ ಅಪ್ ಎಕ್ಸಸೈಸ್ ಅನ್ನ ನೀವು ಮಾಡಬೇಕಾಗತ್ತೆ. ಜಸ್ಟ್ ನಾನು ಇವಾಗ ವಿಡಿಯೋದಲ್ಲಿ ಏನ್ ತೋರಿಸ್ತಾ ಇದ್ದೀನಿ ಆ ರೀತಿ ನಿಮ್ಮ ಕಾಲುಗಳಿಗೆ, ನಿಮ್ಮ ಪಾದಗಳಿಗೆ ಈ ಎಕ್ಸಸೈಸ್ಗಳನ್ನ ನೀವು ಮಾಡಬೇಕು. ಇದನ್ನ ಒಂದು ಫಿಫ್ಟೀನ್ ಟು ಟ್ವೆಂಟಿ ಟೈಮ್ಸ್ ಮಾಡಿ. ತುಂಬಾ ಒಳ್ಳೆ ರಿಲ್ಯಾಕ್ಸ್ ಆಗುತ್ತೆ ಈ ಎಕ್ಸಸೈಸ್ಗಳನ್ನ ನೀವು ಮಾಡೋದ್ರಿಂದ. ಈಗ ಈಗ ನೆಕ್ಸ್ಟ್ ಎಕ್ಸಸೈಸು ನೋಡಿ.
ಈಗ ನೆಕ್ಸ್ಟ್ ಎಕ್ಸಸೈಸು ನೋಡಿ, ಈ ರೀತಿ ಒಂದು ಟವೆಲ್ ಅಥವಾ ಯಾವುದಾದ್ರೂ ಒಂದು ಬಟ್ಟೆಯನ್ನು ಹಾಕ್ಕೊಂಡು ನಿಮ್ಮ ಬೆರಳುಗಳಿಂದ ಬಟ್ಟೆಯನ್ನು ನಿಮ್ಮ ಕಡೆಗೆ ಎಳ್ಕೊಳ್ಬೇಕು. ಈ ರೀತಿ ಪ್ರಯತ್ನವನ್ನು ಪಡಬೇಕು. ಈ ರೀತಿ ಒಂದು ನಿಮಿಷಗಳ ಕಾಲ ನೀವು ಈ ಎಕ್ಸಸೈಸ್ನ ಟ್ರೈ ಮಾಡಿ. ಈ ಎಲ್ಲ ಎಕ್ಸಸೈಸ್ಗಳನ್ನು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ನಿಮಗೆ ಒಳ್ಳೆ ರಿಸಲ್ಟ್ ಸಿಗೋದು ಸ್ನೇಹಿತರೆ.
ಈಗ ನೆಕ್ಸ್ಟು ನಿಮ್ಮ ಕಾಲುಗಳನ್ನ ನೇರವಾಗಿ ಚಾಚ್ಬಿಟ್ಟು ನಾನೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಆ ರೀತಿ ಎಕ್ಸಸೈಸನ್ನ ನೀವು ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ನೀವು ಈ ರೀತಿ ನಿಮ್ಮ ಕಾಲುಗಳನ್ನ ಸ್ಟ್ರೆಚ್ ಮಾಡಿ ಎಕ್ಸಸೈಸನ್ನ ಮಾಡಬೇಕು. ಇದರಿಂದ ಇಡೀ ನಿಮ್ಮ ಪೂರ್ತಿ ಕಾಲು, ತೊಡೆಯ ಭಾಗದಿಂದ ಮಂಡಿ ಇರ್ಬೋದು, ನಿಮ್ಮ ಪಾದಗಳಿರ್ಬೋದು, ನಿಮ್ಮ ಕಾಫ್ ಮಸಲ್ಸ್ ಇರ್ಬೋದು, ಎಲ್ಲದಕ್ಕೂ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಒಳ್ಳೆ ಎಕ್ಸಸೈಸ್ ಕೂಡ ಆಗುತ್ತೆ. ಕೊನೆಯದಾಗಿ ನಿಮ್ಮ ಕಾಲುಗಳನ್ನ ಜಾಸ್ತಿ ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಸ್ಟ್ರೆಚ್ ಮಾಡಿ. ಈ ರೀತಿ ಸ್ಟ್ರೆಚ್ ಮಾಡೋದ್ರಿಂದ ನಿಮಗೆ ಫೀಲ್ ಆಗ್ತಾ ಇರತ್ತೆ, ತೊಡೆಗಳ ಭಾಗದಲ್ಲಿ, ಮಂಡಿಯ ಭಾಗದಲ್ಲೆಲ್ಲ ಫೀಲ್ ಆಗ್ತಿರತ್ತೆ. ತುಂಬಾ ಪೇಯ್ನ್ ಇದ್ರೆ ಅದು ಕ್ರಮೇಣ ಕ್ರಮೇಣ ಈ ಎಕ್ಸಸೈಸ್ಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಡಿಮೆ ಆಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ. ಇದರಿಂದ ನಿಮ್ಮ ಕಾಲುಗಳ ಸಂಪೂರ್ಣ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಬ್ಲಡ್ ಶುಗರ್ ಲೆವೆಲ್ಲು ಕೂಡ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ನಿಮ್ಗೆ ನಿಮ್ಮ ದೇಹಕ್ಕೆ vitamin D, vitamin B twelve ನ ಅವಶ್ಯಕತೆ ತುಂಬಾ ಇರುತ್ತೆ. ಸೊ ಅದನ್ನ ಕೂಡ ನೀವು ನೋಡ್ಕೊಂಡು ಅದನ್ನ ಕೂಡ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕಾಗತ್ತೆ. ತುಂಬಾ ಸಿಂಪಲ್ ಎಕ್ಸಸೈಸ್ಗಳು, ಟ್ರೈ ಮಾಡಿ. ರಿಸಲ್ಟ್ ಅನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. Thank you.